Hi hello friends, ಈಗ ಹೊಸ ರೆಸಿಪಿಯೊಂದಿಗೆ ನಾನು ಬಂದಿದ್ದೀನಿ. ಇದು ರಾಣೇಬೆನ್ನೂರು ಸ್ಪೆಷಲ್ಲು ಬಿರಂಜಿ ರೈಸ್ ಅಂತ. ಇದನ್ನು ಒಂದು ಸತಿ ನೀವು ಮನೇಲಿ ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನೋಷ್ಟು ಟೇಸ್ಟ್ ಬರುತ್ತೆ. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದೇ ಬೆಣ್ಣೆ. ತುಪ್ಪದಲ್ಲಿ ಮಾಡಿದ್ರೆ ಅಷ್ಟು ಟೇಸ್ಟ್ ಇರಲ್ಲ, ಬೆಣ್ಣೆನೇ ಬೇಕು. ಒಂದು ನಾಲ್ಕು ಜನಕ್ಕಾದರೂ ಒಂದು ಕಾಲು ಕೆ ಜಿ ಬೆಣ್ಣೆ ಆದ್ರೂ ಬೇಕೇ ಬೇಕು. ಬೆಣ್ಣೆ ಬೇಕು ಒಂದು ಕಾಲು ಕೆ ಜಿ. ನೀವು ಒಂದು ಎಂಟು ಜನಕ್ಕೆ ಮಾಡ್ತೀರಾ ಅಂದರೆ ಅರ್ಧ ಕೆ ಜಿ ಬೆಣ್ಣೆ ಆದರೂ ಬೇಕೇ ಬೇಕು. ಬೆಣ್ಣೆ ಎಷ್ಟು ಹಾಕ್ತೀರೋ ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಅದು. ಬೆಣ್ಣೆ ಕಡಿಮೆ ಹಾಕಿ ತುಪ್ಪ ಹಾಕಿದ್ರೆ ನೀವೇನಾದರೂ ಚೆನ್ನಾಗಿ ಬರಲ್ಲ. ಮತ್ತು ಇದಕ್ಕೆ ಏನು ಮಸಾಲೆ ಜಾಸ್ತಿ ಏನು ಬೇಡ. ಇದಕ್ಕೆ ನಾನು ಒಂದು ಎಂಟು ಇಂಚಷ್ಟು ಚಕ್ಕೆ ತೊಗೊಂಡಿದ್ದೀನಿ. ಹಾಗೆ ಒಂದು ಮೂರು ಸ್ಪೂನಷ್ಟು ಕಾಳುಮೆಣಸು, ಎರಡು ಸ್ಪೂನಷ್ಟು ಏಲಕ್ಕಿ, ಹಾಗೆ ಮೂರು ಸ್ಪೂನಷ್ಟು ಲವಂಗ. ಈ ಮಸಾಲೆ ಐಟಮ್ ನೀವೇನು ತೊಗೊತೀರಲ್ಲ, ಈ ಕ್ವಾಂಟಿಟಿ ನೀವು ಜಾಸ್ತಿ ತೊಗೊಂಡಷ್ಟು ಅದು ಟೇಸ್ಟಿಯಾಗಿ ಬರುತ್ತೆ ಬಿರಂಜಿಯನ್ನು. ಇದಕ್ಕೆ ನಾವು ಬೆಳ್ಳುಳ್ಳಿ ಹಾಕೋಬೇಕಾಗಿತ್ತು. ಬೆಳ್ಳುಳ್ಳಿನ ಹಾಕೋಬೋದು, ಇಲ್ಲ ಈರುಳ್ಳಿನ ಹಾಕೋಬೋದು. ಒಬ್ಬೊಬ್ಬರು ಮಸಾಲ ರೈಸ್ ಅಂತಲೂ ಮಾಡ್ತಾರೆ ಇದರಲ್ಲಿ, ಆದರೆ ನಾನು ಸಿಂಪಲಾಗಿ ತೋರಿಸ್ತಾ ಇದ್ದೀನಿ. ಹಾಗೆ ಇದಕ್ಕೆ ಕಾಂಬಿನೇಷನ್ ಆಗಿ ನೀವು ನಾನಿಲ್ಲಿ ಚಟ್ನಿ ಮಾಡ್ತಾಯಿದ್ದೀನಿ, ಕೊಬ್ಬರಿ ಚಟ್ನಿ. ನೀವು ಇದಕ್ಕೆ ಬದನೆಕಾಯಿ ಎಣ್ಗಾಯಿ ಆದರೂ ಮಾಡ್ಕೋಬೋದು, ಆಮೇಲೆ ದಪ್ಪ ಮೆಣ್ಸಿನ್ಕಾಯಿ ಎಣ್ಗಾಯಿ ಆದರೂ ಮಾಡ್ಕೋಬೋದು, ಯಾವುದಾದ್ರೂ ಕಾ ಚೆನ್ನಾಗಿರುತ್ತೆ. ಆದರೆ ಕೊಬ್ಬರಿ ಚಟ್ನಿ ಅಷ್ಟು ಟೇಸ್ಟು ಬೇರೆ ಇದರಲ್ಲಿ ಬರಲ್ಲ ಅಂತ ನಾನು ಕೊಬ್ಬರಿ ಚಟ್ನಿ ಮಾಡ್ಕೋತಾ ಇದ್ದೀನಿ. ಈಗ ಇದಕ್ಕೆ ಕೊಬ್ಬರಿ ಚಟ್ನಿಗೆ ನಾನು ಸಿಂಪಲಾಗಿ ಕೊಬ್ಬರಿ ತೊಗೊಂಡಿದ್ದೀನಿ. ಹಾಗೆ ಎರಡು ಎರಡು ಗಡ್ಡೆ ಅಷ್ಟು, ಚಿಕ್ಕ ಗಡ್ಡೆ ಅಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪ ಪುದೀನ ತೊಗೊಂಡಿದ್ದೀನಿ. ಹಾಗೆ ಕೊತ್ತಂಬರಿ, ಮೂರು ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಖಾರಕ್ಕೆ. ಇದು ಖಾರ ಇದೆ ಅಂತ ನಾನು ಮೂರು ತೊಗೊಂಡಿದ್ದೀನಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಇಲ್ಲಿ ನಾನು ಎರಡು ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ ಅಷ್ಟೇ. ಈಗ ಇದಕ್ಕೆ ಮಸಾಲೆ ತೆಗಿಯೋಕ್ಕೋಸ್ಕರ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಫ್ರೈ ಮಾಡೋಂಗಿಲ್ಲ, ಏನೇ ಇಲ್ಲ, ಜಸ್ಟ್ ಹಾಗೆ ಮಿಕ್ಸಿ ಮಾಡ್ಕೊಳ್ಳೋದು. ಈ ಮಸಾಲೆ ಐಟಮ್ ನೀವು ಕ್ವಾಂಟಿಟಿ ನೋಡಿಕೊಂಡು ಎಷ್ಟು ಮಸಾಲೆ ಗಮ್ ಅನ್ನೋ ಅನ್ನೋ ಅಷ್ಟು ಹಾಕೋಬೇಕು ನೀವು. ಇದು ಮಸಾಲೆ ಕಡಿಮೆ ಆಯಿತು ಅಂದರೆ ರೈಸ್ ಚೆನ್ನಾಗಿ ಬರೋಲ್ಲ. ನೋಡಿ, ನಾನು ಒಂದು ನಾಲ್ಕು ಜನಕ್ಕೆ ಆಗಷ್ಟು ಮಾಡ್ತಾಯಿದ್ದೀನಿ. ಸೊ ಇಷ್ಟು ಮಸಾಲೆ ಸಾಕು ನೋಡಿ. ಇಷ್ಟು ಮಸಾಲೆ ಪೌಡ್ರ್ ಇದ್ದರೆ ಸಾಕು. ಬನ್ನಿ, ಈಗ ಈ ಕುಕ್ಕರ್ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈಗ ಕುಕ್ಕರ್ ಕಾದಿದೆ ನೋಡಿ. ನಾನಿಲ್ಲಿ ಅರ್ಧ ಕೆ ಜಿ ಬೆಣ್ಣೆದಲ್ಲಿ ಕಾಲು ಕೆ ಜಿ ಬೆಣ್ಣೆ ಹಾಕೋತಾ ಇದ್ದೀನಿ ನೋಡಿ.
ಬೆಣ್ಣೆ ಕರಗಲಿ. ಫ್ರೆಶ್ ಬೆಣ್ಣೆ ತಂದು ನೀವು ಮಾಡಿದ್ರೆ ಇನ್ನೂ ಟೇಸ್ಟಿಯಾಗಿ ಬರುತ್ತೆ. ಇಲ್ಲಿ ಮನೇಲೇನೆ ಹಸುವಿನ ಬೆಣ್ಣೆ ಮಾ ಬರೋಷ್ಟು ಟೇಸ್ಟು ಈಗ ಅಂಗಡಿಯಲ್ಲೆಲ್ಲ ಸಿಗುತ್ತಲ್ಲ ಫ್ರೋಸ್ದು ಫ್ರೋಝನ್ದು ಬೆಣ್ಣೆ, ಅದರಲ್ಲಿ ಅಷ್ಟು ಟೇಸ್ಟ್ ಬರೋಲ್ಲ. ಟೇಸ್ಟ್ ಬರುತ್ತೆ, ಆದರೆ ಈ ಥರ ಫ್ಲೇವರಾಗಿ ಟೇಸ್ಟ್ ಬರೋಲ್ಲ. ನೀವು ಬೆಣ್ಣೆ ಕಾಯಿಸ್ಬೇಕಾದ್ರೆ ಅದ್ರ ಫ್ಲೇವರ್ ಗಮ್ ಅಂತ ಇರುತ್ತೆ ನೋಡಿ. ಈಗ ಇದು ಕರಗಲಿ, ಕರಗಿದ ಮೇಲೆ ತೋರಿಸ್ತೀನಿ. ಬೆಣ್ಣೆ ಗಮ್ ಅಂತ ಇದೆ ನೋಡಿ. ಈಗ ಬೆಣ್ಣೆ ಕರಗಿದೆ. ಈಗ ನಾನು ಈರುಳ್ಳಿ ಹಾಕೋತಾ ಇದ್ದೀನಿ. ನಾನು ಇಲ್ಲಿ ಒಂದು ಈರುಳ್ಳಿ ಹಾಕೋತಾ ಇದ್ದೀನಿ ಹೆಚ್ಚಿದ್ದು. ಬೆಳ್ಳುಳ್ಳಿ ಹಾಕೋತೀರಾ ಅಂದರೆ ನಿಮ್ಗೊಂದು ಟಿಪ್ಸು, ಬೇಗ ಸಿಪ್ಪೆ ಬಿಡ್ಸೋಕ್ಕೆ ಇವಾಗ ಉಗುರು ನೋವಾಗುತ್ತೆ ಅಂತ ಅಂದವ್ರಿಗೆ ನೀವು ಒಂದು ಐದು ಹತ್ತು ನಿಮಿಷ ಮುಂಚೆ ಎಣ್ಣೆನೂ ಮತ್ತು ಉಪ್ಪನ್ನು ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿಲಲ್ಲಿ ಇಟ್ಬಿಡಿ. ಇಟ್ಟಿದ ತಕ್ಷಣ ಅದ್ ಮೇಲ್ಗಡೆ ಸಿಪ್ಪೆ ಎಲ್ಲ ಬಿಟ್ಕೋತಾ ಇರುತ್ತೆ. ಆವಾಗ ಹಿಂಗೆ ಕಿವುಚ್ಬಿಟ್ಟು ಮೇಲೆ ಸಿಪ್ಪೆ ಉರುಗ್ಬೋದು. ಇನ್ನು ನಾನು ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಲಿ ಈರುಳ್ಳಿ, ಅವಾಗ ಅದು ರುಬ್ಕೊಂಡಿರೋ ಮಸಾಲೆ ಹಾಕೋಣ. ನೀವು ಒಂದ್ಸತಿ ಏನಾದರೂ ಮಕ್ಳಿಗೆ ಈ ಥರ ಮಾಡಿಕೊಟ್ಬಿಡಿ, ಪದೇ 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 ನನ್ಗೆ ಅದೇ ಬೇಕು ಅಂತಾರೆ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಇದು. ನಾನು ಫಸ್ಟ್ ಟೈಮ್ ಇದನ್ನ ತಿಂದಾಗ ಹಂಗೆ ಅಂದ್ಕೊಂಡಿದ್ದೆ. ಬೆಣ್ಣೆ ಸಿಕ್ಕಿದಾಗೆಲ್ಲ ತುಪ್ಪ ಕಾಯಿಸ್ಕೊಳ್ಳೋದು ಬಿಟ್ಟು ಬರೀ ಬಿರಂಜಿ ರೈಸೇ ಮಾಡ್ಕೊತೀನಿ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಇದು. ಒಂದ್ಸತಿ ರಾಣೆಬೆನ್ನೂರು ಸೈಡ್ ಬಂದಾಗ ಒಂದ್ಸತಿ ಟ್ರೈ ಮಾಡಿ ನೀವು. ನೋಡಿ, ಇದು ಸ್ವಲ್ಪ ತುಪ್ಪ, ಇದು ಸಾರಿ ಬೆಣ್ಣೆದಲ್ಲಿ ಫ್ರೈ ಆಗಿದೆ ಈರುಳ್ಳಿ. ಇವಾಗ ಈ ಮಸಾಲೆ ರುಬ್ಕೊಂಡಿದ್ವಲ್ಲ, ಈಗ ಇದನ್ನ ಹಾಕೊಳ್ಳೋಣ. ಇದು ಚೆನ್ನಾಗಿ ಬೆಣ್ಣೆದಲ್ಲೇ ಫ್ರೈ ಆಗಬೇಕು, ಅದ್ರ ಘಮ ಬರುತ್ತೆ ನಿಮಗೆ ಗೊತ್ತಾಗುತ್ತೆ ಫ್ರೈ ಮಾಡ್ಬೇಕಾದ್ರೇನೆ. ನೋಡಿ, ಅದು ಮಸಾಲೆ ಘಮ ಬಂದ ತಕ್ಷಣನೇ ನೀವು ನೀರು ಹಾಕೊಂಡು ಉಪ್ಪು ಹಾಕೋಬೋದು. ಚೆನ್ನಾಗಿ ಫ್ರೈ ಆಗಲಿ ಇದು. ಲೋ ಫ್ಲೇಮಲ್ಲಿ ಹುರ್ಕೊಳ್ಳಿ, ಇಲ್ಲ ಕರ್ರಗಾಗದಂಗೆ ಆಗ್ಬಿಡುತ್ತೆ. ಮೆಣಸ್ಕಾಳು ಹಾಕೊಂಡಿರ್ತೀವಲ್ಲ, ತೀರಾ ಸೀದೋದಂಗೆ ಆಗ್ಬಿಡುತ್ತೆ ಆಮೇಲೆ. ಅದಕ್ಕೆ ಇಲ್ಲಿ ನಾನು ಒಂದೂವರೆ ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಸೊ ಈ ಚೊಂಬಲ್ಲಿ ಎರಡು ಎರಡೂವರೆ ಚೊಂಬು ನೀರು ಹಾಕೋತಾ ಇದ್ದೀನಿ. ಎರಡು ಚೊಂಬು ಹಾಕೊಂಡ್ರೆ ಉದುರುದ್ರಾಗ ಆಗುತ್ತೆ, ಆದರೆ ಮಕ್ಕಳು ತಿನ್ಬೇಕಾದ್ರೆ ಬಾಯಲ್ಲಿ ಗಂಡು ಗಂಟು ಸಿಗುತ್ತೆ ಅಂತ ಸ್ವಲ್ಪ ಹಣ್ಣಾಗಿ ಬೇಯಿಸ್ಕೊಳ್ಳೋಣ ಅಂತ ಎರಡೂವರೆ ಚೊಂಬು ಹಾಕೋತಾ ಇದ್ದೀನಿ. ಈಗ ಅರ್ಧ ಚೊಂಬು, ಹಾಂ ಎರಡೂವರೆ ಚೊಂಬು ಹಾಕೊಂಡಿದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ.
ಈಗ ಇದು ಕುದಿಯೋ ಅಷ್ಟರಲ್ಲಿ ನಾವು ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ಈಗ ಅದು ಕುದಿಯೋ ಅಷ್ಟರಲ್ಲಿ ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಮಿಕ್ಸಿ ಜಾರಿಗೆ ಕೊಬ್ಬರಿ ಹಾಕ್ಕೊಂಡಿದ್ದೀನಿ, ಹಾಗೆ ಇಲ್ಲಿ ಪುದೀನ ಕೊತ್ತಂಬರಿ ಹಾಕೋತಾ ಇದ್ದೀನಿ, ಮೆಣಸಿನ್ಕಾಯಿನೂ ಹಾಕ್ಕೊಂಡಿದ್ದೀನಿ. ಎಲ್ಲ ಐಟಮ್ಸ್ ಹಾಕ್ಕೊಂಬಿಡಿ. ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಇದಕ್ಕೆ ಪುಟಾಣಿಯನ್ನು ಹಾಕೋಬೋದು, ಆದರೆ ಇದಕ್ಕೆ ಕೊಬ್ಬರಿಯಿಂದ ಮಾಡಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಪುಟಾಣಿ ಚಟ್ನಿ ಅದು ಅದು ಬೇರೆ ಥರ ಟೇಸ್ಟ್ ಆಗುತ್ತೆ. ಸೊ ನಾನು ಹಾಕೋತಾ ಇಲ್ಲ, ಕೊಬ್ಬರಿದಲ್ಲೇ ಮಾಡ್ತಾಯಿದ್ದೀನಿ ಚಟ್ನಿನ. ಈಗ ಇದನ್ನ ಮಿಕ್ಸಿ ಮಾಡ್ಕೋತೀನಿ. ನೋಡಿ, ಈ ಥರ ತರ್ತರಿನೇ ಇರಲಿ, ಪೂರ್ತಿ ನೈಸಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ. ತರ್ತರಿಯಾಗಿ ಮಾಡ್ಕೊಂಡಿದ್ದೀನಿ. ಈ ಥರ ಇದ್ದರೆ ಸಾಕು, ಚಟ್ನಿ ರೆಡಿ ಆಯಿತು. ಈಗ ನೀರು ಕುದೀತಾ ಇದೆ ಏನೋ, ಈಗ ನೀರು ಕುದೀತಾ ಇದೆ ನೋಡಿ. ಇವಾಗ ಉಪ್ಪು ಕಡಿಮೆ ಇದ್ದರೆ ಇವಾಗೆ ಹಾಕೊಂಬಿಡಿ, ಆಮೇಲೆ ನಾವು ಹಾಕೊಳ್ಳೋಕ್ಕೆ ಸರಿಯಾಗಲ್ಲ ಅದು. ಈಗ ಅಕ್ಕಿ ಹಾಕೋತಾ ಇದ್ದೀನಿ. ಒಂದೂವರೆ ಗ್ಲಾಸ್ ಅಕ್ಕಿ ತೊಳೆದಿಟ್ಕೊಂಡಿದ್ದೆ, ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಕಡಿಮೆ ಆದ್ರೂ, ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ, ಯಾಕಂದರೆ ಚಟ್ನಿಗೆ ಹಾಕೊಂಡಿರ್ತೀವಲ್ಲ, ಕಾಂಬಿನೇಷನ್ ಕರೆಕ್ಟಾಗಿರುತ್ತೆ. ಈಗ ಅಕ್ಕಿ ಹಾಕ್ಕೊಂಡಿದ್ದೀನಿ. ಈಗ ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಲ್ ಕೂಗಿಸ್ಕೊಳ್ಳಿ. ಎರಡು ವಿಸಲ್ ಆದಮೇಲೆ ತೆಗೆಯೋಣ. ಈಗ ಆರಿದೆ. ಈಗ ನಾನು ವಿಸಿಲ್ ತೆಗಿತಾ ಇದ್ದೀನಿ ನೋಡಿ. ಅದ್ರ ಕಲರ್ ನೋಡಿ, ಈ ಥರ ಬರಬೇಕು. ಮಸಾಲೆ ಹಾಕಿದ್ರೆ ಕಲರು ಈ ಥರ ಬಂದರೆ ಫುಲ್ಲು ಮಸಾಲೆ ಎಳ್ಕೊಂಡಿದೆ ಅಂತ ಅರ್ಥ. ನಿಮ್ಗೆ ಈ ಕಡೆ ತೋರಿಸ್ತೀನಿ ನೋಡಿ.
ನೋಡಿ, ಕಾಣ್ತಾ ಇದೆ ಅನಿಸುತ್ತೆ ನಿಮಗೆ. ಈ ಥರ ಕಾಣಬೇಕು ಕಲರ್ ಆಗಲಿ ಆಗಲಿ. ಈಗ ಇದನ್ನು ಟೇಸ್ಟ್ ಮಾಡೋಣ. ಇದನ್ನು ಸರ್ವ್ ಮಾಡ್ತೀನಿ. ಇದಕ್ಕೆ ಕಾಂಬಿನೇಷನ್ ಚಟ್ನಿ ಮಾಡಿದ್ವಲ್ಲ, ಚಟ್ನಿ ಹಾಕ್ಕೊಳ್ಳೋಣ ಈಗ. ಈಗ ಇದನ್ನು ಟೇಸ್ಟ್ ಮಾಡೋಕ್ಕೆ ಕೊಡ್ತೀನಿ ನನ್ನ ಹಸ್ಬೆಂಡ್ಗೆ. ನಿಮಗೆ ಗೊತ್ತು, ನಾನು ಏನೇ ಮಾಡಿದರೂ ಎಕ್ಸ್ಪೆರಿಮೆಂಟ್ ಎಲ್ಲ ನಮ್ಮ ನನ್ನ ಹಸ್ಬೆಂಡ್ ಮೇಲೇ. ಸೊ ನಾನೀಗ ಅವ್ರಿಗೆ ಕೊಡ್ತೀನಿ. ಈ ಥರ ಚಟ್ನಿ ತೊಗೊಂಡು ಈ ಥರ ಮಿಕ್ಸ್ ಮಾಡಿಕೊಂಡು ನೋಡಿ ಹೆಂಗಾಗಿದೆ.
ಸೂಪರಾಗಿದೆ.
ಇದು ಬೆಣ್ಣೆ ಫ್ಲೇವರ್ ಎಲ್ಲ ಬರ್ತಾ ಇದೆ ತಾನೆ ಬಾಯಿಗೆ, ಮಸಾಲ ಫ್ಲೇವರು.
ಹ್ಞೂ, ಮಸಾಲೆ ಫ್ಲೇವರು, ಬೆಣ್ಣೆ ಫ್ಲೇವರು.
ಇದು ರೈಸ್ ತಿಂದಿದ ತಕ್ಷಣ ನಿಮಗೆ ಬಾಯಲ್ಲಿ ಮಸಾಲ ಪೂರ್ತಿ ಬಾಯೆಲ್ಲ ಹರಡಬೇಕು. ಆ ಥರ ಆದರೆ ಮಸ್ತ್ ಒಬ್ಬರೇ ತಿನ್ಬೋದು ಇದನ್ನು, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡ್ಕೊಳ್ಳಿ ನಾನು ತೋರಿಸಿದ ಥರನೇ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಚ ಬೇರೆ ಬೇರೆ ವೀಡಿಯೋಸ್ಗಳು ಹಾಕ್ತಾ ಇರ್ತೀನಿ ನೋಡಿ, ಟ್ರೈ ಮಾಡಿ. ನಿಮ್ಮ ಮನೆಯಲ್ಲಿ ಕೂಡ ಟ್ರೈ ಮಾಡಿ ಹೇಗಾಗಿದೆ ಅಂತ ಕೂಡ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.